ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ಕಾರಲ್ಲಿ ಹೋಗ್ತಾ ಸುನಂದ ಅವರು ಮಾತಾಡಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾ ಡಿಸ್ಕಸಿಂಗ್, ಏನು ಫ್ಯಾಮಿಲಿನೋ ಏನೋ, ಒಂಚೂರು ಕ್ಲಾಸ್ ಅನ್ನೋದೇ ಇಲ್ಲ. ಅಲ್ಲ, ಮಹಿತಾ ಜುವೆಲ್ಸ್ ಕೊಡ್ತೀನಿ ಅಂದ ತಕ್ಷಣ ಎಲ್ಲನೂ ತಗೋತಾ ಇದ್ದಾರೆ, ಮಿಡಲ್ ಕ್ಲಾಸ್ ಮೆಂಟ್ಯಾಲಿಟಿನೇ ಇಷ್ಟು ಅನ್ಸುತ್ತೆ ಅನ್ನುವಾಗ ಕನಿಕಾ ಅವನಿಗೆ ಕಾಲ್ ಮಾಡಿ, ಬ್ರೋ ಎಲ್ಲಿದೆಯಾ, ಭಾಗ್ಯನ ಮೀಟ್ ಮಾಡ್ದಾ, ಏನಾಯಿತು ಅಂತಾಳೆ. ಏನಾಯ್ತಾ, ಭಾಗ್ಯ ಸಿಗಲಿಲ್ಲ, ಅವರಮ್ಮ ಸಿಕ್ಕಿದ್ರು, ಆ ಇಡೀ ಫ್ಯಾಮಿಲಿನೇ ದುರಾಸೆ ಇರೋರು ಅನ್ಸುತ್ತೆ ಅಂತಾನೆ ಆದಿ. ಎಸ್ ಬ್ರೋ, ನಾನು ಅದನ್ನೇ ತಾನೇ ನಿನಗೆ ಹೇಳಿದ್ದು, ಬಟ್ ಡ್ಯಾಡ್ಗೆ ಅದು ಅರ್ಥ ಆಗ್ತಿಲ್ಲ, ಡಿಪೆಂಡ್ ಮಾಡ್ಕೊಂಡು ಮ ಬರ್ತಾರೆ, ಅದಕ್ಕೆ ತಾನೇ ಅವರಿಬ್ಬರು ಮದುವೆ ಫಿಕ್ಸ್ ಮಾಡಿರೋದು ಅಂತಾಳೆ ಕನಿಕಾ. ಮದುವೆನಾ? ನೋ ವೇ, ನಾವೇನಾದರೂ ಆ ಹುಡುಗಿ ಮದುವೆನ ಕಿಶನ್ ಜೊತೆ ಮಾಡಿಸಿದರೆ ನಮ್ಮ ಇಡೀ ಫ್ಯಾಮಿಲಿನ ರೋಡ್ಗೆ ತಂದು ನಿಲ್ಲಿಸ್ತಾಳೆ ಅವಳು ಅಂತಾನೆ ಆದಿ. ಭಾಗ್ಯ ಅವ್ರ ತಾಯಿ ನೋಡಿ ಹೀಗೆ ಹೇಳ್ತಿದ್ಯಾ ಬ್ರೋ, ಇನ್ನೇನಾದರೂ ನೀನು ಭಾಗ್ಯನ ನೋಡಿದರೆ ಅಷ್ಟೇ ಕತೆ, ದೊಡ್ಡ ಡ್ರಾಮಾ ಫ್ಯಾಮಿಲಿ ಬ್ರೋ ಅವರದು, but dad always depend them, I don't know why ಅಂತಾಳೆ ಕನಿಕಾ. ನೋ ಕನಿಕಾ, ನನ್ನ ಮುಂದೆ ಎಷ್ಟೇ ಡಿಪೆಂಡ್ ಮಾಡಿಕೊಂಡ್ರು ನಾನು ಈ ಮದುವೆಗೆ ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ಆ ಭಾಗ್ಯ ತಂಗಿ ಪೂಜಾ ಕಿಶನ್ನ ಮದುವೆ ಆಗಬಾರ್ದು ಅಂತಾನೆ Aadi. But bro, dad already ಹೇಳಿದಾರಲ್ಲ ಡಿಸಿಷನ್ಸ್ ಚೇಂಜ್ ಮಾಡಲ್ಲ ಅಂತ ಅಂತಾಳೆ ಕನಿಕಾ. ಚೇಂಜ್ ಮಾಡ್ತಾರೆ, ಮಾಡಲೇಬೇಕು, ಡಿಸಿಷನ್ನ ಚೇಂಜ್ ಮಾಡೋ ಥರ ಈ ಆದಿ ಮಾಡ್ತಾನೆ, ನನಗೆ ನನ್ನ ಫ್ಯಾಮಿಲಿನೇ ಎಲ್ಲ, ಅದನ್ನು ಹಾಳು ಮಾಡೋಕ್ಕೆ ಈ ಆದಿ ಬಿಡಲ್ಲ ಅಂತಾನೆ ಆದಿ. ಸೂಪರ್ ಬ್ರೋ, ನೀನು ಮನ್ಸು ಮಾಡಿದ್ಯಾ ಅಂದರೆ ಅದು ಹಾಗೇ ಆಗುತ್ತೆ, ಈ ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿಲ್ಲ ನೀನು ಹೇಳು, ನಿನ್ನ ಲೈಫ್ ಮೇಜರ್ ವಿಷಯನೇ ಸ್ಯಾಕ್ರಿಫೈಸ್ ಮಾಡಿದವನು ನೀನು. ಕಿಶನ್ಗೆ ಬೇರೆ ಯಾರೂ ಸಿಕ್ಕಿಲ್ಲ ಅನ್ಸುತ್ತೆ, ಹೋಗಿ ಆ ಗೂಬೆ ಪೂಜಾನ ಲವ್ ಮಾಡಿದ್ದಾನೆ ಬ್ರೋ, ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸ್ಬಿಡು, ಕಿಶನ್ಗೆ ಒಳ್ಳೆ ಹುಡುಗಿನ ನಾನೇ ಹುಡುಕ್ತೀನಿ, ಬಟ್ ಆ ಫ್ಯಾಮಿಲಿ ಮಾತ್ರ ಬೇಡ ಅಂತಾಳೆ Kanika. We should do that, ಒಂದು ಸ್ವಲ್ಪ ಕ್ಲಾಸು ಫಲ್ಸು ಇರೋರನ್ನು ಹುಡುಕಬೇಕು ಅಂತಾನೆ ಆದಿ. ನೀನು ಈ ಮದುವೆ ನಿಲ್ಲಿಸು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಬ್ರೋ. ಯು ಎಸ್ ಪ್ರಾಜೆಕ್ಟದು ಕಮರ್ಷಿಯಲ್ ಫೈನಲ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವ್ರು ನನಗೆ ಕಾಲ್ ಮಾಡಿದರು, ಏನಾಯಿತು ಅಂತಾಳೆ ಕನಿಕಾ. ನಾನು ಮರ್ತ್ಬಿಟ್ಟಿದ್ದೆ, ಕಾರನ್ನು ಗ್ಯಾರೇಜ್ ಹತ್ರ ಬಿಟ್ಟು ನಾನು ಅಟೆಂಡ್ ಮಾಡ್ತೀನಿ ಅಂತಾನೆ ಆದಿ. ಗ್ಯಾರೇಜಾ? Why bro, everything is okay ಅಂತಾಳೆ ಕನಿಕಾ. ಅದೆಲ್ಲ ಒಂದು ದೊಡ್ಡ ಕತೆ, ಮನೆಗೆ ಬಂದು ಹೇಳ್ತೀನಿ. You do one thing, ನಾನು ಗ್ಯಾರೇಜ್ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೊಂದು ಕಾರ್ ಕಳಿಸು ಅಂತಾನೆ. ಓಕೆ ಬ್ರೋ ಅಂತ ಕಾಲ್ ಕಟ್ ಮಾಡ್ತಾಳೆ ಕನಿಕಾ. ಭಾಗ್ಯ, ನಿನ್ನ ತಂಗಿ ಈ ಮನೆ ಸೊಸೆ ಆಗಬೇಕು ಅಂತ ಹಗಲು ಕನಸು ಕಾಣ್ತಿದ್ಯಲ್ಲ, ಅದಕ್ಕೆ ಆದಿ ಬ್ರೋ ಅಂತೆ ಹಾಡ್ತಾನೆ. I am so happy ಅಂತಾಳೆ ಕನಿಕಾ. ಈಚೆ ಭಾಗ್ಯ ಕುಸುಮ ಮನೆಗೆ ಬರ್ತಾರೆ. ಏನಮ್ಮ ಭಾಗ್ಯ, ಚಿನ್ನದ ರೇಟು ಗಗನಕ್ಕೇರಿದೆ ಅಂತಾರೆ ಕುಸುಮ. ಆಗ ಸುನಂದ ಬರ್ತಾರೆ. ಅಮ್ಮ ಬೇಜಾರು ಮಾಡ್ಕೋಬೇಡ, ಇವತ್ತು ಬಂದಿರೋ ದುಡ್ಡಲ್ಲಿ ಇಷ್ಟೇ ಒಡವೆ ತರೋಕ್ಕಾಗಿದ್ದು, ಆದರೆ ನೀನೇನು ಯೋಚನೆ ಮಾಡಬೇಡ, ಪೂಜನ್ ಮದುವೆ ಹೊತ್ತಿಗೆ ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತಾಳೆ ಭಾಗ್ಯ. ಚಿನ್ನನ ಕೊಡ್ತಾಳೆ. ಇಷ್ಟಾದರೂ ತಂದೆಯಲ್ಲ ಭಾಗ್ಯ, ಸಾಕು ಬಿಡು, ಇನ್ನು ಒಡವೆ ಬಗ್ಗೆ ಯೋಚನೆ ಮಾಡಬೇಡ ನೀನು ಅಂತಾರೆ ಸುನಂದ. ಈ ಮಾತನ್ನು ನೀವು ಹೇಳ್ತಿದ್ದೀರಾ, ಆವಾಗ ಏನೋ ಹೇಳಿದ್ರಿ ಹಾಗೆ ಆಗಬೇಕು, ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ, ನಾವು ಕಡಿಮೆ ತಂದಿದ್ದೀವಿ ಅಂದರೆ ಅಷ್ಟೇ ಸಾಕು ಅಂತೀರಾ, ಏನು ಇಷ್ಟು ಬೇಗ ಬದಲಾವಣೆ ಅಂತಾರೆ ಕುಸುಮ. ಪೂಜನ್ ಮದುವೆಗೆ ಒಡವೆ ಎಲ್ಲ ವ್ಯವಸ್ಥೆ ಆಯಿತು, ಇರಿ ಅಂತ ಸುನಂದ ಒಳಗಡೆ ಹೋಗಿ ಒಡವೆನೆಲ್ಲ ತಂದು ತೋರಿಸ್ತಾರೆ. ಅಯ್ಯಯ್ಯೋ, ಈ ಪಾಟಿ ಒಡವೆ ಬಾಕ್ಸ್ಗಳು ಅಂತಾರೆ ಕುಸುಮ. ನೋಡಿ ಹೇಗಿದೆ ಇದೆಲ್ಲ ಒಡವೆ, ನಾನೇ ಆರಿಸಿರೋದು ಪೂಜಾಗೋಸ್ಕರ ಅಂತಾರೆ ಸುನಂದ. ಅಮ್ಮ ಏನಮ್ಮ ಇದು, ಇಷ್ಟೆಲ್ಲ ಒಡವೆ ತಗೊಳ್ಳೋಕೆ ದುಡ್ಡೆಲ್ಲಿಂದ ಬಂತು ಅಂತಾಳೆ ಭಾಗ್ಯ. ಕಾಮತ್ ಅವ್ರ ಮನೆ ಕಡೆಯಿಂದ ಅಂತಾರೆ ಸುನಂದ. ಕಾಮತ್ ಮನೆಯವ್ರು ಕೊಟ್ರಾ ಅಂತಾಳೆ ಭಾಗ್ಯ. ಕಾಮತ್ ಅವ್ರ ದೊಡ್ಡ ಮಗಳು ಮಹಿತಾ ಇಲ್ವಾ, ಅವ್ರು ಫೋನ್ ಮಾಡಿ ಹೇಳಿದ್ರು ನಮ್ಮನೆ ಸೊಸೆ ಹಾಗೂ ಪೂಜಂಗೆ ಏನಾದರೂ ಉಡುಗೊರೆ ಕೊಡಬೇಕು ಅಂತ. ಒಡವೆ ಅಂಗಡಿಯವರನ್ನ ಮನೆಗೆ ಕಳಿಸ್ತೀನಿ, ನಿಮ್ಗೆ ಯಾವ ಒಡವೆ ಬೇಕಿದ್ರೂ ತಗೊಳ್ಳಿ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ ಅಂದರು. ಒಡವೆ ಅಂಗಡಿಯವ ಬಂದಿದ್ದ, ಏನೇನು ಬೇಕೋ ಎಲ್ಲ ತೊಗೊಂಡ್ಬಿಟ್ಟೆ ಅಂತಾರೆ ಸುನಂದ. ಆಗ ಅಲ್ಲಿಗೆ ಪೂಜಾ ಮತ್ತು ಸುಂದ್ರಿ ಬರ್ತಾರೆ. ಅಮ್ಮ ಯಾಕಮ್ಮ ತಗೊಳಕ್ಕೆ ಹೋದೆ, ಬೇಡ ಅಂತ ಹೇಳೋಕ್ಕಾಗ್ಲಿಲ್ವಾ ನಿನಗೆ ಅಂತಾಳೆ ಭಾಗ್ಯ. ಭಾಗ್ಯ, ನಿಮ್ಮ ಅಮ್ಮನ ತಡೆಯೋರು ಯಾರು, ಸಿಗಲಿ ಅಂತ ಕಾಯ್ತಿರ್ತಾರೆ ಬಡ್ದು ಬಾಯಿ ಹಾಕೊಳ್ಳೋಕೆ, ಅವರಾಗ ಅವರೇ ಅವಕಾಶ ಕೊಟ್ಟಿದ್ದಾರೆ, ಸುಮ್ಮನೆ ಬಿಡ್ತಾರಾ ನಿಮ್ಮಮ್ಮ ಅಂತಾಳೆ ಸುಂದ್ರಿ. ಅಮ್ಮ ನಿನಗೆ ಒಂಚೂರು ಸೂಕ್ಷ್ಮ ಅರ್ಥ ಆಗಲ್ವಲ್ಲ ಅಂತಾಳೆ ಭಾಗ್ಯ. ಅಕ್ಕ ನಾನು ಹೇಳ್ದೆ ಅಕ್ಕ ಇದೆಲ್ಲ ಬೇಡ ಅಂತ, ಆದರೆ ಅಮ್ಮ ನನ್ನ ಮಾತು ಕೇಳಲಿಲ್ಲ ಅಂತಾಳೆ ಪೂಜಾ. ಅಲ್ಲ ಸುನಂದ, ಏನು ನೀವು, ನಿಮಗೆ ಅಷ್ಟು ಗೊತ್ತಾಗಲ್ವಾ, ಅವ್ರು ಹೇಳಿದ ತಕ್ಷಣ ರಪ್ರಪ ಆರಿಸ್ಕೊಂಡು ಬಿಡೋದಾ ಅಂತಾರೆ ಕುಸುಮ. ನಾನೇನು ಒಡವೆನ ಕದ್ದು ತಗೊಂಡಿಲ್ಲ, ಅವ್ರು ತಗೋ ಅಂದರು ನಾನು ತಗೊಂಡೆ, ಅವ್ರು ಉಡುಗೊರೆ ತಗೊಳ್ಳಿ ಅಂದರು ತಗೊಳ್ಳಿಲ್ಲ ಅಂದರೆ ಅವರಿಗೆ ಬೇಜಾರಾಗುತ್ತೆ ತಾನೇ, ಅದಕ್ಕೆ ತಗೊಂಡೆ ಅಂತಾರೆ ಸುನಂದ. ಅಮ್ಮ ನೋಡು, ಇದೆಲ್ಲ ಸರಿ ಬರಲ್ಲ, ನೀನೇನೇ ಹೇಳು, ನನ್ನ ಸ್ವಾಭಿಮಾನ ಇದಕ್ಕೆಲ್ಲ ಒಪ್ಪಲ್ಲ. ಇವಾಗ ನಾವು ಏನು ಮಾಡ್ತಿದ್ದೀವಿ ಅಂದರೆ ಈ ಒಡವೆನೆಲ್ಲ ತಗೊಂಡೋಗಿ ವಾಪಸ್ ಕೊಡ್ತಿದ್ದೀವಿ ಅಷ್ಟೇ ಅಂತಾಳೆ ಭಾಗ್ಯ. ಏಯ್ ಸುಮ್ಮನಿರೆ, ನಿನ್ನ ಸ್ವಾಭಿಮಾನಕ್ಕಿಷ್ಟು ಮಣ್ಣು ಬಿತ್ತು. ಅಲ್ಲ ನಿಮಗೆಲ್ಲ ತಲೆಗಿಲೆ ಕೆಟ್ಟಿದ್ಯಾ, ಮನೆಗೆ ಬಂದು ಲಕ್ಷ್ಮಿನ ಬೇಡ ಅಂತ ಕಾಲಿಂದ ಒದಿತಿದ್ದೀರಲ್ಲ ನೋಡಿ, ಯಾರು ಏನೇ ಅಂದರು ಅಷ್ಟೇ, ನಾನಂತೂ ಈ ಒಡವೆನ ವಾಪಸ್ ಕೊಡಲ್ಲ, ಇದು ನನ್ನ ಮಗಳಿಗೆ ಉಡುಗೊರೆ ಬಂದಿರೋದು, ನಾನು ಕೊಡಲ್ಲ ಅಂತ ಅಲ್ಲಿರುವಷ್ಟು ಒಡವೆನ ಒಳಗಡೆ ತಗೊಂಡು ಹೋಗಿ ಎಲ್ಲನೂ ವಾರ್ಡ್ರೋಬಲ್ಲಿ ಇಟ್ಟು ಬೀಗ ಹಾಕ್ಕೊಂಡು ಬರ್ತಾರೆ ಸುನಂದ. ಆಗ ಭಾಗ್ಯ, ಪೂಜಾ, ಕುಸುಮ ಎಲ್ಲ ಅವರ ಎದುರು ಬರ್ತಾರೆ. ಯಾಕೆ ಹೀಗೆ ಬಂದ್ರಿ ಅಂತಾರೆ ಸುನಂದ. ಅಮ್ಮ ಒಡವೆನೆಲ್ಲ ಎಲ್ಲಿಟ್ಟೆ ಕೊಡು ಅಂತಾಳೆ ಭಾಗ್ಯ. ನಿನ್ಗೇನೇ ಆಗಿದೆ ಅಂತಾರೆ ಸುನಂದ. ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ ಅಮ್ಮ, ಕೊಡು ಅಂದರೆ ಕೊಡು ಅಷ್ಟೇ, ಅವ್ರ ಪ್ರೀತಿಯಿಂದಲೇ ಕೊಟ್ಟಿರ್ಬೋದು, ಹಾಗಂತ ನಮ್ಮ ಸ್ವಾಭಿಮಾನ ಬಿಡೋಕ್ಕಾಗಲ್ಲ ಅಂತಾಳೆ ಭಾಗ್ಯ. ಹೌದು ಸುನಂದ, ಪೂಜಾ ನಮ್ಮನೆ ಮಗಳಲ್ವಾ, ಅವಳ ಮದುವೆಗೆ ಏನು ಖರ್ಚಾಗುತ್ತೋ ಅದೆಲ್ಲ ನಾವು ನಿಂತು ಮಾಡಿದರೆ ಚಂದ ಅಲ್ವಾ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಅವಳಿಗೆ ಒಡವೆ ಮಾಡಿ ಹಾಕಿದರೆ ನಮಗೆ ಸಂತೋಷ ತಾನೆ ಅಂತಾರೆ ಕುಸುಮ. ಅಷ್ಟಕ್ಕೂ ಇಷ್ಟು ಒಡವೆ ನನಗೆ ಬೇಡಮ್ಮ, ಇದೆಲ್ಲ ನಮ್ಮ ಯೋಗ್ಯತೆಗೆ ಮೀರಿದ್ದು, ಹೇಳಿದ ಕೇಳು ಅಂತಾಳೆ ಪೂಜಾ. ಪೂಜಾ ಮದುವೆನ ನಾನು ಚೆನ್ನಾಗಿ ನಡ್ಸ್ಕೊಳ್ಳೋ ಜವಾಬ್ದಾರಿ ನಂದು ಅಂತಾಳೆ ಭಾಗ್ಯ. ತಗೋ ಏನಾದರೂ ಮಾಡ್ಕೊ ಅಂತ ಕೀ ಕೊಟ್ಟು ಅಲ್ಲಿಂದ ಸುನಂದ ಹೋಗ್ತಾರೆ. ಆಗ ಭಾಗ್ಯ ಒಡವೆನೆಲ್ಲ ತಗೊಂಡು ನಾನು ಹೋಗಿ ಬರ್ತೀನಿ ಅಂತಾಳೆ. ನಾನು ಬರ್ತೀನಿ ನಡಿ ಅಂತಾರೆ ಕುಸುಮ. ಈಚೆ ಕಾಮತ್ ಅವರು ಕಿಶನ್ ಅಂತ ಕರೆದು ಆದಿ ಎಲ್ಲೋ ಅಂತಾರೆ. ಆಫೀಸ್ಗೆ ಹೋಗಿದ್ದಾನೆ ಅಂತಾನೆ ಕಿಶನ್. ನಾವೆಲ್ಲ ಮಾತಾಡಿ ಒಟ್ಟಿಗೆ ಕೂತು ಸಂಭ್ರಮಿಸಿ ಎಷ್ಟು ದಿನ ಆಗೋಯ್ತು, ಇವತ್ತಾದರೂ ಮಾತಾಡೋಣ ಅಂದರೆ ಆಫೀಸಿಗೆ ಹೋಗಿದ್ದಾನ ಅಂತಾರೆ ಕಾಮತ್. ನಾನು ಅದನ್ನೇ ಹೇಳಿದೆ ಡ್ಯಾಡ್, ಬಟ್ ನನಗೆ ಆಫೀಸ್ಗೆ ಹೋಗಿ ಹೋಗಿ ಅಭ್ಯಾಸ ಆಗಿದೆ, ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಲಾಂಚ್ ಇದೆ ಅಂತ ಹೇಳಿ ಹೋದ ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಭಾಗ್ಯ ಕುಸುಮ ಬಂದು ಡೋರ್ ಹತ್ರ ನಿಂತ್ಕೊಂಡು ಕಿಶನ್ನ ಕರೀತಾರೆ. ಕಿಶನ್ ಅಮ್ಮ ಅಂತ ಬನ್ನಿ ಭಾಗ್ಯ ಅವರೇ ಅಂತ ಒಳಗಡೆ ಕರೀತಾನೆ. ಇಬ್ಬರು ಬಂದು ಕೂತ್ಕೋತಾರೆ. ಆಗ ಕನಿಕಾ ಸಿಟ್ಟಿಂದ ಇಲ್ಲಿಗೆ ಯಾಕೆ ಬಂದ್ರಿ ಅಂತಾಳೆ. ಆಗ ಕಾಮತ್ ಅವರು, ಕನಿಕಾ ಮನೆಗೆ ಬಂದು ಗೆಸ್ಟ್ ಹತ್ರ ಮಾತಾಡೋ ರೀತಿನ ಇದು, ಸ್ವಲ್ಪ ಮರ್ಯಾದೆ ಗೌರವ ಕೊಡಬೇಕು ಅಂತಾರೆ. ಇಂಥವರಿಗೆಲ್ಲ ಇದೇ ತರಹ ಮಾತಾಡಬೇಕು ಡ್ಯಾಡ್ ಅಂತಾಳೆ ಕನಿಕಾ. ಕನಿಕಾ ಪ್ಲೀಸ್ ಬಿಹೇವ್ ಅಮ್ಮ, ಅವ್ರ ಮಾತು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತಾನೆ ಕಿಶನ್. ಏನು ಬೀಗ್ರೆ ಮನೆ ಕಡೆ ಬಂದಿದ್ದೀರಾ ಅಂತಾರೆ ಕಾಮತ್. ನಿಮ್ಮ ವಸ್ತುನ ನಿಮಗೆ ಕೊಡೋಣ ಅಂತ ಬಂದ್ವಿ ಅಂತ ಒಡವೆನ ಇಟ್ಟು ಮಹಿತಾ ಮೇಡಮ್ ಇದನ್ನೆಲ್ಲ ನಮ್ಮ ಪೂಜಂಗೆ ಕಳಿಸಿದ್ರು ಅಂತಾಳೆ ಭಾಗ್ಯ. ಹೌದಾ ಕಿಶನ್ ಅಂತಾರೆ ಕಾಮತ್. ಹಾಂ ಅಪ್ಪ, ಪೂಜಾ ಈ ಮನೆಗೆ ಸೊಸೆಯಾಗಿ ಬರೋಳಲ್ವಾ, ಅವಳಿಗೆ ಏನಾದರೂ ಕೊಡಬೇಕು ಅಂತ ಅಕ್ಕ ಹೇಳ್ತಾ ಇದ್ಲು, ಅದಕ್ಕೆ ಇದನ್ನೆಲ್ಲ ಕಳಿಸಿದಾಳೆ ಅಂತಾಳೆ ಅಂತಾನೆ ಕಿಶನ್. ಮಹಿತಾ ಎಲ್ಲಿ ಅಂತಾರೆ ಕಾಮತ್. ಆಚೆ ಹೋದ್ಲು ಅಂತಾನೆ ಕಿಶನ್. ಮಹಿತಾ ಒಳ್ಳೆ ಕೆಲಸ ಮಾಡಿದಾಳೆ, ಅವಳು ಕೊಟ್ಟಿರೋದು ವಾಪಸ್ ತಂದಿದ್ದೀರಲ್ಲ, ನಾವು ಕೊಟ್ಟಿರೋದ್ರಲ್ಲಿ ಏನಾದರೂ ಕಡಿಮೆ ಆಯಿತಾ ಅಂತಾರೆ ಕಾಮತ್. ಹಾಗೇನಿಲ್ಲ ಸರ್, ಇದ್ಯಾವುದು ನಮಗೆ ಸೇರಬೇಕಾಗಿರೋದಲ್ಲ, ಅದಕ್ಕೆ ವಾಪಸ್ ಕೊಡೋಕೆ ಬಂದ್ವಿ ಅಂತಾಳೆ ಭಾಗ್ಯ. ಇದೆಲ್ಲ ಪೂಜಾಗೆ ಸೇರಬೇಕಾಗಿದ್ದು, ಅವಳಿಗೆ ನಮ್ಮ ಕಡೆಯಿಂದ ಕೊಡೋ ಉಡುಗೊರೆ ಅಂತಾರೆ ಕಾಮತ್. ತಪ್ಪು ತಿಳ್ಕೊಬೇಡಿ, ಈ ಉಡುಗೊರೆ ವಾಪಸ್ ತಗೊಳ್ಳಿ ಸರ್ ಅಂತಾಳೆ ಭಾಗ್ಯ. ಇವಾಗ ಚಿನ್ನ ನೋಡಿದರೆ ಸಾಕು, ತಾ ಮುಂದೆ ನಾ ಮುಂದೆ ಅಂತ ತಗೊಳ್ಳೋರೆ ಜಾಸ್ತಿ, ನೀನು ಯಾವುದು ಬೇಡ ಅಂತ ಇದೆಯಾ ಅಂತಾರೆ ಕಾಮತ್. ಏನು ಗೊತ್ತಾ ಸರ್, ಭಾಗ್ಯ ಅವಳ ತಂಗಿ ಮದುವೆನ ಅವಳೇ ಮಾಡಬೇಕು ಅಂತ ಒಂದು ದೊಡ್ಡ ಕನಸು ಇಟ್ಕೊಂಡಿದ್ದಾಳೆ. ಮದುವೆಗೆ ಏನೇನು ಖರ್ಚು ಬರುತ್ತೆ ಎಲ್ಲ ಅವಳೇ ಮಾಡಬೇಕಂತೆ ಅಂತಾಳೆ ಕುಸುಮ. ಹೋ ಹಾಗ ವಿಷಯ ಅಂತಾರೆ ಕಾಮತ್. ಹೌದು ಸರ್, ದಯವಿಟ್ಟು ನನ್ನ ತಪ್ಪಾಗಿ ತಿಳ್ಕೊಬೇಡಿ, ಇದ್ಯಾವುದು ನಮಗೆ ಬೇಡ ಅಂತಾಳೆ ಭಾಗ್ಯ. ಭಾಗ್ಯ ಎಂಥ ಸ್ವಾಭಿಮಾನಿ ಅಮ್ಮ ನೀನು, ಭಾಳ ಸಂತೋಷವಾಯಿತು ಅಂತಾರೆ ಕಾಮತ್. ಇದೆಲ್ಲ ಸರಿಯಾಗಿದೆಯಾ ನೋಡ್ಕೊಳ್ಳಿ ಅಂತಾಳೆ ಭಾಗ್ಯ. ನೀನು ಕೊಟ್ಟ ಮೇಲೆ ಅದೆಲ್ಲ ಸರಿಯಾಗೇ ಇರುತ್ತೆ ಅಂತಾರೆ ಕಾಮತ್. ಊಟ ಮಾಡ್ಕೊಂಡು ಹೋಗಿ ಅಂತಾನೆ ಕಿಶನ್. ಮನೆಯಲ್ಲಿ ತುಂಬ ಕೆಲಸ ಇದೆ, ಹೋಗಿ ಮಾಡಬೇಕು, ಎಲ್ಲರೂ ಮನೆಯಲ್ಲಿ ಊಟ ಕಾಯ್ತಿರ್ತಾರೆ, ಇನ್ನೊಂದು ಸಲ ಊಟ ಮಾಡ್ತೀವಿ ಅಂತಾರೆ ಕುಸುಮ. ಇಬ್ಬರು ಅಲ್ಲಿಂದ ಬರ್ತಾರೆ. ಎಂಥ ಮನೆತನ ಇವರದ್ದು, ಸ್ವಾಭಿಮಾನ ಅಂದರೆ ಹೀಗಿರಬೇಕು. ಭಾಗ್ಯ ಮನೆಯಿಂದ ಕಣ್ಣು ಮುಚ್ಕೊಂಡು ಹೆಣ್ಣು ತರೋಕೆ ಇದೊಂದು ಗುಣ ಸಾಕು ಅಂತಾರೆ ಕಾಮತ್. ಕನ್ನಿಕಾ ಸಿಟ್ಟಿಂದ ನೋಡ್ತಾಳೆ. ಈಚೆ ಭಾಗ್ಯ ಕಾರನ್ನು ಓಡಿಸ್ತಾ, ಕಾರಿನ ಎಷ್ಟು ಹುಷಾರಾಗಿ ಓಡಿಸಿದ್ರೂ ಸಾಲಲ್ಲ, ಈ ಥರದ್ದು ಏನಾದರೂ ಒಂದು ಆಗಿಬಿಡುತ್ತೆ ಅಂತಾಳೆ. ಅಮ್ಮ ಇನ್ನು ಮುಂದೆ ಕಾರ್ ಸ್ಕ್ರ್ಯಾಚ್ ಆಗದೆ ಇರೋ ಥರ ಒಂದು ಟ್ರಿಕ್ ಇದೆ, ಅದೇನೆಂದರೆ ಅಮ್ಮ ಇನ್ನು ಮುಂದೆ ನೀನು ಲಾರಿ ಓಡಿಸು ಅಂತಾನೆ ಗುಂಡಣ್ಣ. ಆಗ ಭಾಗ್ಯ ಹೌದಾ ಅಂತ ಕಚ್ಕುಳಿ ಇರ್ತಾಳೆ. ಬೇಗ ಕೆಲಸ ಮುಗಿಸಮ್ಮ, ಮಲ್ಗೋಣ ಅಂತಾಳೆ ತನ್ವಿ. ಅಮ್ಮ ಸ್ಕ್ರ್ಯಾಚ್ ಮೇಲೆ ಪೇಂಟ್ ಹಾಕ್ಬೋದಾ ಅಂತಾನೆ ಗುಂಡಣ್ಣ. ಇಷ್ಟು ಜಾಗಕ್ಕೆ ಆಗಲ್ಲ, ಪೂರ್ತಿ ಹಾಕಿಸ್ಬೇಕಂದ್ರು ಅಂತಾಳೆ ಭಾಗ್ಯ. ಅಮ್ಮ ಕಷ್ಟಪಟ್ಟು ಕಾರ್ ತಗೊಂಡಾಗ ಹೀಗಾದರೆ ಬೇಜಾರಾಗುತ್ತಲ್ವಾ ಅಂತಾಳೆ ತನ್ವಿ. ಹೌದು, ಅವುಗಳು ನಮ್ಮ ಜೀವನದ ಒಂದು ಭಾಗ, ನಮ್ಮಂಥವರಿಗೆ ಗಾಡಿ ತಗೊಳ್ಳೋದೇ ಒಂದು ಕನಸು, ಕಷ್ಟಪಟ್ಟು ದೊಡ್ಡ ದುಡ್ಡು ಒಟ್ಟು ಮಾಡಿ ಕಾರ್ ತಗೊಂಡಿರ್ತೀವಿ ಅಂತೆಲ್ಲ ಭಾಗ್ಯ ಹೇಳ್ತಾ ನೀವಿಬ್ಬರು ಹೋಗಿ ಮಲಗಿ ಅಂತಾಳೆ. ಇಬ್ಬರು ಹೋಗಿ ಮಲಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.